ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಸಂಡೇ ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದ ಸ್ವಲ್ಪ ರೆಸ್ಟ್ ಮಾಡಿದೆ. ಪಾಪುಗೂ ಸಹಿತ ಬಿಸಿ ಬಿಸಿ ಸ್ನಾನ ಮಾಡಿಸಿ ಈಗ ತಾನೇ ಮಲಗಿಸಿದ್ದೀನಿ. ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ. ಸ್ನಾನ ಅಂದರೆ ಸಾಕು, ಜಾಸ್ತಿ ಅಳೋದಿಲ್ಲ. ತಲೆ ಮೇಕೆ ನೀರು ಹಾಕಿದರೆ ಮಾತ್ರ ಅಳ್ತಾಳೆ ಅಷ್ಟೇ, ಇನ್ನೇನು ಇಲ್ಲ. ಸ್ವಲ್ಪ ಜಾಸ್ತಿ ಬಿಸಿನೀರನ್ನು ಹಾಕೋದಿಲ್ಲ, ಸ್ವಲ್ಪ ಸ್ವಲ್ಪ ಬೆಚ್ಚ ಬೆಚ್ಚಗೆ ಮಾಡ್ಕೊಂಡು ತಲೆಗೆ ಮಾತ್ರ ಹಾಕ್ತೀವಿ. ಮೈಗೆ ಮಾತ್ರ ಸ್ವಲ್ಪ ಬಿಸಿ ಬಿಸಿಗೆ ಮೈ ಸ್ನಾನ ಮಾಡಿಸಿದ್ರೆ ಚೆನ್ನಾಗಿ ಮಲ್ಕೋತಾಳೆ. ಮೈಕೈ ನೋವೆಲ್ಲ ಹೋಗುತ್ತೆ ಅಲ್ವಾ, ಇಡೀ ದಿನ ಮನ್ಗಿರ್ತಾಳೆ ಅಲ್ವಾ, ಅದಕ್ಕೆ ಅವಳಿಗೂ ಸಹಿತ ಮೈಕೈ ನೋವು ಬರುತ್ತೆ ಅಂತ ಬಿಸಿ ಬಿಸಿ ಸ್ನಾನ ಮಾಡಿಸಿ ಚೆನ್ನಾಗಿ ಮಲಗಿಸ್ಬಿಟ್ಟಿದ್ದೀನಿ. ಕಾಡಿಗೆಲ್ಲ ಹಾಕಿ ಚೆನ್ನಾಗಿ ಮಲಗಿಸಿದ್ದೀನಿ. ಚೆನ್ನಾಗಿ ಮಲ್ಕೊಂಡಿದ್ದಾಳೆ. ಯಶು ಮತ್ತು ಅವ್ರ ಪಪ್ಪ ಹೋಗ್ಬಿಟ್ಟು ಚಿಕನ್ ತರೋದಕ್ಕೆ ಹೋಗಿದ್ದಾರೆ. ಚಿಕನ್ ತಿಂದು ಎಷ್ಟೋ ದಿನ ಆಗಿತ್ತು. ಡೆಲಿವರಿ ಮುಂಚೆನೇ ನಾನು ತಿಂದಿದ್ದು. ನನ್ನ ಹಸ್ಬೆಂಡು ಸಹಿತ ಊರಲ್ಲಿದ್ದರು ಅವಾಗ. ಅವರಿಲ್ದಲ್ಲೇ ಇನ್ನೇನು ತಿನ್ನೋದು ಅಂತ ಅವಾಗಲೂ ಸಹಿತ ಜಾಸ್ತಿ ತಿಂದಿರಲಿಲ್ಲ. ಅದಕ್ಕೆ ಇವತ್ತು ಚಿಕನ್ ತರೋದಕ್ಕೆ ಹೋಗಿದ್ದಾರೆ. ಚಿಕನ್ ಅಂದರೆ ಮಾಮೂಲಿ ಚಿಕನ್ ಅಲ್ಲ, ನಾಟಿ ಕೋಳಿ ಚಿಕನ್ ಬರುತ್ತೆ ನೋಡಿ, ಬೈಲಾಟ್ ಚಿಕನ್ ಬರುತ್ತೆ ನೋಡಿ, ಅದನ್ನು ತರೋದಕ್ಕೆ ಹೋಗಿದ್ದಾರೆ. ಅದು ಸೂಪ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೂಪ್ ಕುಡಿಬೇಕು ಈ ಟೈಮಲ್ಲಿ. ನಾನ್ ವೆಜ್ ತಿನ್ನೋರಾಗಿದ್ದರೆ ಸ್ವಲ್ಪ ಬಾಣಂತನದಲ್ಲಿ ತಲ್ಕಾಲು ಸೂಪ್ ಆಗಿರ್ಬೋದು, ಈ ರೀತಿಯಾಗಿ ಸೂಪ್ ಕುಡಿದ್ರೆ ತುಂಬ ಚೆನ್ನಾಗಿ ಹೆಲ್ದಿಯಾಗಿರ್ತೀವಿ. ನಾವು ಸಹಿತ ಹೆಲ್ದಿಯಾಗಿರ್ತೀವಿ, ಮಗುನೂ ಸಹಿತ ಯಾವುದೇ ರೀತಿಯ ಶೀತ ನೆಗಡಿ ಕೆಮ್ಮು ಆಗೋದಿಲ್ಲ, ಅದು ತಡೆಗಟ್ಟುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಕುಟ್ಟಿ ಹಾಕ್ತೀವಲ್ವ, ಕಾಳುಮೆಣಸು ಚಕ್ಕೆ ಅದೆಲ್ಲ ಕುಟ್ಟಿ ಹಾಕ್ತೀವಲ್ವ, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವತ್ತಂತೂ ಎಷ್ಟೊತ್ತಿಗೆ ತಿಂತೀನೋ ಅಂತ ಅನ್ನಿಸ್ತೈತೆ. ಅದಕ್ಕೆ ನನ್ನ ಹಸ್ಬೆಂಡು ಹೋಗ್ತೀನಿ ಅಂದರು, ಅವ್ರು ಹೋಗಲಿ ಅಷ್ಟೊತ್ತಿಗೆ. ಯಶಿದ್ರಂತೂ ತುಂಬ ತರಲೆ ಮಾಡಿಬಿಡ್ತಾಳೆ, ವಿಡಿಯೋ ಶೂಟ್ ಮಾಡೋದಕ್ಕೆ ಆಗೋದಿಲ್ಲ. ಮೀಶೋಯಿಂದ ಪಾಪುಗೆ ಬಟ್ಟೆ ತರಿಸಿದ್ದೆ, ಚಿಕ್ಕ ಪಾಪುಗೆ, ಯಶಿಗೆ ಎಲ್ಲ. ಯಶಿಗೆ ಆಲ್ರೆಡಿ ತರಿಸಿದ್ದೀನಿ. ಇವಾಗ ಚಿಕ್ಕ ಪಾಪುಗೆ ಏನೇ ಇದ್ರೂ ಸಹಿತ ಚಿಕ್ಕ ಪಾಪುಗೆ ತರಿಸ್ಬೇಕಾಗುತ್ತೆ, ಸ್ವೆಟರ್ಸು ಎಲ್ಲ ತರಿಸ್ಬೇಕಾಗುತ್ತೆ. ಇದು ಬಂದು ಡೈಲಿ ಯೂಸಿಗೆ ಆಲ್ರೆಡಿ ಓಪನ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಮೀಶೋದಲ್ಲಿ ಒಂದೊಂದು ಚೆನ್ನಾಗಿ ಬರೋದಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಭಯ ಆಗಿಬಿಟ್ಟು ನಾನು ಈ ರೀತಿಯಾಗಿ ಓಪನ್ ಮಾಡಿದ್ದೀನಿ. ಇವಾಗಂತೂ ಜಾಸ್ತಿ ಜನ ಡೆಲಿವರಿ ಆದಮೇಲೆ ವಿಡಿಯೋಸನ್ನು ನೋಡ್ತಾ ಇದ್ದೀರಾ, ಅದಕ್ಕೋಸ್ಕರ ಸ್ವಲ್ಪ ನಿಮಗೂ ಹೆಲ್ಪ್ಫುಲ್ ಆಗಲಿ. ಮೀಶೋಯಿಂದ ತರಿಸಿರೋ ಬಟ್ಟೆ ತುಂಬ ಚೆನ್ನಾಗಿದೆ, ಕ್ಲೋತ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಅದಕ್ಕೆ ಸ್ವಲ್ಪ ರಿವ್ಯೂ ಕೊಡೋಣ ಅಂತ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಪಾಪುಗೆ ತೊಗೊಂಡಿರೋದು ಯಾವ ರೀತಿಯಾಗಿ ತೊಗೊಂಡಿದ್ದೀನಿ ಅಂತ ಮಾಮೂಲಿ ಡೈಲಿ ವೇರನ್ನೇ ತೊಗೊಂಡಿದ್ದೀನಿ. ಮೂರು ಜೊತೆ ತರಿಸಿದ್ದು, ಆಫರಲ್ಲಿ ಬಿಟ್ಟಿದ್ರು ಮೂರು ಜೊತೆಗೆ. ಎಷ್ಟು ಅಂತಲೂ ಸಹಿತ ಹೇಳ್ತೀನಿ, ಮೂರು ಜೊತೆನೂ ಸಹಿತ ತೋರಿಸ್ಬಿಡ್ತೀನಿ ನಿಮಗೆ. ಇವಾಗ ಸ್ವಲ್ಪ ಏನೂ ಇಲ್ಲ ಅಲ್ವಾ, ಮಗು ಮಲ್ಕೊಂಡಿತ್ತಲ್ವ, ವಿಡಿಯೋನಾರು ಸ್ಟಾರ್ಟ್ ಮಾಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಮೂರು ಬಟ್ಟೆನೂ ಸಹಿತ ತರಿಸಿದ್ದೆ. ನೋಡಿ, ಈ ರೀತಿಯಾಗಿ ಎಲ್ಲ ಎರಡು ಕಡೆನೂ ಇಟ್ಬಿಟ್ಟಿದ್ದೀನಿ. ಇದು ಒಂದು ಕಲರು, ಇದು ಬ್ಲೂ ಕಲರು, ಇದು ಲೈಟು ಆರೆಂಜ್ ಕಲರ್ ಅಂತಲೇ ಹೇಳ್ಬೋದು ನೋಡಿ. ಇದು ಲೈಟ್ ಆರೆಂಜ್ ಕಲರು, ಇದು ಬಂದು ಬೇಬಿ ಪಿಂಕ್ ಕಲರು, ಇದು ಪಿಂಕ್ ಕಲರು. ಈ ರೀತಿಯಾಗಿ ಮೂರು ಜೊತೆ ಬಟ್ಟೆನೇ ಸಹಿತ ತರಿಸಿದ್ವಿ. ಇದರೊಳಗಡೆ ಏನೇನಿದೆ ಅಂತಲೂ ಸಹಿತ ಕೊಟ್ಟಿದ್ದಾರೆ, ತೋರಿಸ್ತೀನಿ. ಇದು ಒಂದೇ ಬಟ್ಟೆ ಎಲ್ಲ ಒಳಗಡೆನೂ ಸಹಿತ ಕೊಟ್ಟಿದ್ದಾರೆ, ಏನೇನಿದೆ ಅಂತಲೂ ಸಹಿತ ತೋರಿಸ್ತೀನಿ. ಸದ್ಯಕ್ಕೆ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಈ ರೀತಿಯಾಗಿ ಮೂರು ಕಲರ್ ಸಹಿತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಕಲರ್ ಸಹಿತ ತುಂಬ ಇಷ್ಟ ಆಯಿತು ನನಗೆ.
ಚೆನ್ನಾಗಿದೆ ಪಾಪುಗೆ, ಚೆನ್ನಾಗಿರುತ್ತೆ. ಇದರಲ್ಲಿ ತೋರಿಸ್ತೀನಿ, ಒಂದು ರಿಮೂವ್ ಮಾಡಿಬಿಟ್ಟು ತೋರಿಸ್ತೀನಿ ಇದ್ರೊಳಗಡೆ ಏನೇನಿದೆ ಅಂತ. ಅಫೋರ್ಡಬಲ್ಗೆ ತುಂಬ ಚೆನ್ನಾಗಿ ತೊಗೊಳ್ಬೋದು ನೀವು, ನಮಗೆ ಚೆನ್ನಾಗಿ ಸಿಗುತ್ತೆ. ಔಟ್ ಸೈಡ್ ಎಲ್ಲರೂ ಹೋಗಿ ಹೊರಗಡೆ ತೊಗೊಳ್ತೀನಿ ಅಂದರೆ ಇದಕ್ಕೆ ಸ್ವಲ್ಪ ಜಾಸ್ತಿ ಕಾಸ್ಟ್ಲಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಇಲ್ಲಿ ಸ್ವಲ್ಪ ನೋಡಿ ಇದರೊಳಗಡೆ ಏನೇನು ಕೊಟ್ಟಿದ್ದಾರೆ ಅಂತ ಪುಟ್ ಪುಟಾಣಿಯಾಗಿ ಕೊಟ್ಬಿಟ್ಟಿದ್ದಾರೆ. ನನಗಂತೂ ಇದು ಇಟ್ಕೊಳ್ಳೋಕ್ಕೆ <laughs> ಒಂಥರ ಇದು ಅನಿಸುತ್ತೆ. ಇದು ಕೈಗೆ ಹಾಕ್ಕೊಳ್ಳೋದು ಫ್ರೆಂಡ್ಸ್, ಇದೆರಡು ಸಹಿತ ಕೈಗೆ ಹಾಕ್ಕೊಳ್ಳೋದು ನೋಡಿ, ಇದೆರಡು ಸಹಿತ ಕೈಗೆ ಹಾಕ್ಕೊಳ್ಳೋದು, ಮತ್ತು ಇದೆರಡು ಸಹಿತ ಕಾಲ್ಗೆ ಹಾಕ್ಕೊಳ್ಳೋದು. ಪುಟ್ ಪುಟಾಣಿದು ಸಾಕ್ಸ್ ಥರನೇ ನೋಡೋದಕ್ಕೆ ಶೂ ಥರ ಇದೆ, ಆದರೆ ಇದು ಚಳಿಗೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಪಾಪದು ಇಷ್ಟೇ ಎಷ್ಟುದ್ದ ಕಾಲಿದೆ, ಅದಕ್ಕೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ. ನ್ಯೂ ಬಾರ್ನ್ ಬೇಬಿ ಅಂತ ಸೆಲೆಕ್ಟ್ ಮಾಡಿ. ನಮ್ಮಮ್ಮ ಆವಾಗಲಿಂದ ತುಂಬ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾರೆ. ಖಾರ ರುಬ್ತಾವ್ರೆ ಮಸಾಲೆಗೆ, ಖಾರ ರುಬ್ತಾವ್ರೆ. ಒಂದು ನಿಮಿಷ ಫ್ರೆಂಡ್ಸ್, ಈ ರೀತಿಯಾಗಿದೆ ಚಿಕ್ಕ ಚಿಕ್ಕದು. ಬಟ್ಟೆ ಮಾತ್ರ ತುಂಬ ಸಾಫ್ಟಾಗಿದೆ, ಕಾಟನಲ್ಲಿದೆ, ತುಂಬ ಚೆನ್ನಾಗಿದೆ ಮಾತ್ರ. ವಾಷಬಲು, ತುಂಬ ಚೆನ್ನಾಗಿ ಯೂಸ್ ಮಾಡ್ಬೋದು. ಈ ಟೋಪಿ ಎಷ್ಟು ಕ್ಯೂಟಾಗಿದೆ ಗೊತ್ತಾ, ಟೋಪಿನೂ ಸಹಿತ ಇದೆ. ಎಲ್ಲ ಸೆಟ್ಟು ಸಹಿತ ನಿಮಗೆ ಒಟ್ಟಿಗೆ ಕೊಡ್ತಾರೆ, ಒಂದೇ ಡ್ರೆಸ್ಸಿಗೆ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿ ಕೊಡ್ತಾರೆ. ಇದು ಬಂದು ಪುಟಾಣಿ ಟೋಪಿ ನೋಡಿ ಎಷ್ಟು ಚೆನ್ನಾಗಿದೆ. ಪುಟಾಣಿ ಟೋಪಿ ಜಾಸ್ತಿ ಸೆಕೆ ಅನ್ಸೋದು ಇಲ್ಲ, ಚಳಿಗೆ ಕರೆಕ್ಟಾಗಿ ಪರ್ಫೆಕ್ಟ್ ಅನಿಸುತ್ತೆ. ಒಬ್ಬೊಬ್ಬರು ತುಂಬ ದಪ್ಪಗಿರೋದು ಹಾಕ್ಬಿಡ್ತೀರಾ, ಮಗುಗೆ ತುಂಬ ಇಚಿಂಗ್ನೆಸ್ ಬರ್ತಾ ಇರುತ್ತೆ, ಕುತ್ತಿಗೆ ಎಲ್ಲ ಫುಲ್ಲು ಕೆಂಪಗಾಗಿರುತ್ತೆ. ಆ ಥರದ್ದೆಲ್ಲ ನಾನೇನು ತೊಗೊಳಕ್ಕೇನು ಹೋಗಿಲ್ಲ, ಸಾಕಿದೆ ಸದ್ಯಕ್ಕೆ. ನಮ್ಮ ಪಾಪು ತುಂಬ ಬೆವರ್ತಾಳೆ, ಅದಕ್ಕೆ ತುಂಬ ರಿಸ್ಕ್ ಎಲ್ಲ ಮಾಡ್ಕೊಳಕ್ಕೆ ಹೋಗಬಾರ್ದು, ಇಷ್ಟೇ ಸಾಕಾಗುತ್ತೆ ಅಂತ. ಇದು ಚೆನ್ನಾಗಿದೆ, ಇದು ಸಹಿತ ಪರವಾಗಿಲ್ಲ. ನಾವೆಲ್ಲ ಒತ್ತಿಸಿ ಮಲಗಿಸಿರ್ತೀವಲ್ವ, ಅದ್ರ ತಕ್ಕನಾಗೆ ಇದು ಟೋಪಿ ಇದೆ ಅಂತಲೇ ಹೇಳ್ಬೋದು. ಇದು ಬಂದು ಪುಟಾಣಿ ಲಂಗೋಟಿ ಫ್ರೆಂಡ್ಸ್. ಲಂಗೋಟಿ ನೋಡಿ ಯಾವ ರೀತಿಯಾಗಿದೆ ಅಂತ, ಈ ರೀತಿಯಾಗಿದೆ ಲಂಗೋಟಿ. ಪಾಪು ಕರೆಕ್ಟಾಗಿ ಆಗುತ್ತೆ. ನಿಮ್ಮ ಪಾಪು ಸ್ವಲ್ಪ ದೊಡ್ಡದಿದೆ ಅಂದರೆ ದೊಡ್ಡ ಸೈಜು ಸಹಿತ ಮಾಡ್ಕೋಬೋದು. ನಮ್ಮ ಪಾಪು 0 to 6 months ಸಾಕಾಗುತ್ತೆ. ಅದೇ ಯೂಸ್ ಮಾಡೋ ಅಷ್ಟೊತ್ತಿಗೆ ತುಂಬ ಹಳೇದಾಗ್ಬಿಡುತ್ತೆ, ಆಮೇಲೆ ಹೊಸದು ತಗೋಬೋದು. ಎಷ್ಟು ರೂಪಾಯಿ ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಇದು ಪುಟಾಣಿದು ನೋಡ್ತಾ ಇದ್ದರೆ ಚೆನ್ನಾಗಿದೆ ಅಂತ ಅನಿಸುತ್ತೆ ನೋಡಿ. ಈ ರೀತಿಯಾಗಿ ಕಟ್ಟೋದು ನಿಮಗೆ ಎಷ್ಟು ಬೇಕು ಅಷ್ಟಕ್ಕೆ ಕಟ್ಕೋಬೋದು. ಲಂಗೋಟಿ ಇದು ಬಂದು ಲಂಗೋಟಿ ಮತ್ತು ಪ್ಯಾಂಟೇನು ಕೊಟ್ಟಿಲ್ಲ, ಲಂಗೋಟಿ ಸಾಕು, ಲಂಗೋಟಿ ಕೊಟ್ಟಿದ್ದಾರೆ. ಇದು ಬಂದು ಶರ್ಟು ನೋಡಿ ಚೆನ್ನಾಗಿದೆ. ಕಲರ್ ವೈಸ್ ಅಷ್ಟೇ ಪಿಂಕ್ ಕಲರು, ಆರೆಂಜ್ ಕಲರ್ ಎಲ್ಲ ತುಂಬ ಚೆನ್ನಾಗಿದೆ. ತುಂಬ ಕಂಫರ್ಟಬಲ್ಗೂ ಸಹಿತ ಇರುತ್ತೆ. ಚಳಿಗಾಲಕ್ಕೆ ಒಂಥರ ಚೆನ್ನಾಗಿದೆ ಮಾತ್ರ. ತುಂಬ ವಾಶ್ ಮಾಡ್ಬೋದು, ಮಗುಗೂ ಸಹಿತ ಅಷ್ಟೊಂದು ಸೆಕೆ ಅನ್ಸೋದಿಲ್ಲ, ಚಳಿಗೂ ಸಹಿತ ತುಂಬ ಕರೆಕ್ಟಾಗಿದೆ, ಚೆನ್ನಾಗಿದೆ. ಇದು ನಮ್ಮ ಪಾಪಗೆ ಇನ್ನೂ ದೊಡ್ಡ ಸೈಜ್ ಅಂತ ಅನಿಸುತ್ತೆ, ಕರೆಕ್ಟಾಗಿದೆ ಫ್ರೆಂಡ್ಸ್. ಎಲ್ಲದೂ ಸಹಿತ ಇದೇ ರೀತಿ ಇದೆ ಅಂತಲೇ ಹೇಳ್ಬೋದು. ಪಿಂಕ್ ಕಲರ್ ತೋರಿಸ್ತೀನಿ ನಿಮಗೆ.
ನೋಡಿ, ಎಲ್ಲದೂ ಇದೇ ರೀತಿಯಾಗಿದೆ. ಇದು ಬಂದು ಪಿಂಕ್ ಕಲರು, ಪಿಂಕ್ ಕಲರ್ ಟೋಪಿ ಮತ್ತು ನೋಡಿ ಶೂ ಅಂತಲೇ ಹೇಳ್ಬೋದು, ಸಾಕ್ಸ್ ಅಂತಲೇ ಹೇಳ್ಬೋದು. ಶೂ ಥರ ಕಾಣುತ್ತೆ. ಯಶುಗೆ ನಾನು ಇದೇ ರೀತಿ ತರಿಸ್ಕೊಂಡಿದ್ದು, ಅದನ್ನೇ ನೋಡಿಬಿಟ್ಟು ತೊಗೊಂಡಿದ್ದೀನಿ. ಈ ವರ್ಷನೂ ಸಹಿತ ಅದನ್ನೇ ನೋಡಿಬಿಟ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆ ಪಾಪಗೆ ಇನ್ನೂ ವಾಶ್ ಮಾಡಿಲ್ಲ, ವಾಶ್ ಮಾಡಿ ಹಾಕಬೇಕಾಗುತ್ತೆ. ನೀವೇನೇ ಹೊಸ್ದಾಗೆ ಮೀಶೋಯಿಂದ ಆರ್ಡರ್ ಮಾಡಿರ್ಬೋದು, ಯಾವುದ್ರಲ್ಲಾದ್ರು ಆರ್ಡರ್ ಮಾಡಿರ್ಬೋದು, ಹೊಸ ಬಟ್ಟೆ ಹೊರಗಡೆಯಿಂದ ತಂದರೆ ಮನೆ ಒಳಗಡೆ ಚೆನ್ನಾಗಿ ವಾಶ್ ಮಾಡಬೇಕಾಗುತ್ತೆ. ಅವ್ರು ಎಲ್ಲೆಲ್ಲಿ ಇಟ್ಟು ಪ್ಯಾಕ್ ಮಾಡಿರ್ತಾರೋ ನಮಗೆ ಗೊತ್ತಾಗೋದಿಲ್ಲ, ಮಗುಗೆ ಇಚ್ಚಿಂಗ್ನೆಸ್ ಆಗಬಾರ್ದಲ್ವ, ಅದಕ್ಕೋಸ್ಕರನೇ. ಓಕೆ, ಇಷ್ಟು ನಾನು ಮೀಶೋಯಿಂದ ಆರ್ಡರ್ ಮಾಡಿದ್ದು ಫ್ರೆಂಡ್ಸ್. ಇದಕ್ಕೆ ಬಂದು 300 ರುಪೀಸು, ಕರೆಕ್ಟಾಗಿ 300 ರುಪೀಸು ವರ್ತ್ ಅಂತ ಅನ್ನಿಸ್ತು ನನಗೇನೋ ಕೊಡ್ಬೋದು. ನೀವು ಬೇಕು ಅಂತ ಹೇಳಿದರೆ ಆವಾಗಲೇ ಹೇಳ್ದಂಗೆ ಲಿಂಕ್ ಸೆಂಡ್ ಮಾಡಿ ಅಂದರೆ ಸೆಂಡ್ ಮಾಡ್ತೀನಿ. ಚೆನ್ನಾಗಿದೆ, ನೀವು ಪರ್ಚೇಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ದೊಡ್ಡ ಮಕ್ಕಳಿಗೂ ಸಹಿತ ಪರ್ಚೇಸ್ ಮಾಡ್ಕೋಬೋದು. 3ರಿಂದ 4 ವರ್ಷ ಮಗು, 2ರಿಂದ 3 ವರ್ಷ ಮಗು, ಆ ರೀತಿಯಾಗಿ ನೀವು ಪರ್ಚೇಸ್ ಮಾಡ್ಕೋಬೋದು. ಓಕೆ, ನೋಡಿರಲ್ಲ, ಇಷ್ಟು ನಾನು ಪಾಪುಗೆ ಅಂತ ಆರ್ಡರ್ ಮಾಡಿದ್ದೆ. ಸೆಟ್ಟಲ್ಲಿ ನೀವು ನೋಡ್ಕೊಂಬಿಡಿ, ಸೆಟ್ ವೈಸ್ ತೊಗೊಂಬಿಟ್ರೆ ಕಾಸ್ಟ್ಲಿ ಆಗೋದಿಲ್ಲ. ಒಂದೊಂದೇ ತೊಗೊಂಡ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಅದ್ರ ಬದಲು ನೀವು ಸೆಟ್ ವೈಸ್ ತೊಗೊಂಡ್ರೆ ತುಂಬ ಕಡಿಮೆ ಬೆಲೆಗೂ ಸಿಗುತ್ತೆ, ಕ್ವಾಲಿಟಿಯಾಗೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇಷ್ಟು ತೊಗೊಂಡಿದ್ದೀನಿ ಪಾಪುಗೆ, ವಾಶ್ ಮಾಡಿ ಆಮೇಲೆ ಹಾಕಿದ್ರಾಯ್ತು ಅಂತ.
ಓಕೆ ಫ್ರೆಂಡ್ಸ್, ಇವಾಗ ನೋಡ್ತಿರ್ಬೋದು ಸಣ್ಣ ಪಾಪುನ ಇಟ್ಕೊಂಡು ನನ್ನ ಹಸ್ಬೆಂಡು ಎಳೆ ಬಿಸಿಲಿಗೆ ನಿಂತ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಇವಾಗ 8:30 ಆಗ್ತಾ ಬರ್ತಾ ಇದೆ, ಆವಾಗ ನಿಂತ್ಕೊಂಡಿದ್ದಾರೆ. ಬೆಳಗ್ಗೆ ಹೊತ್ತಂತೂ ಫುಲ್ಲು ಮಲ್ಕೊಂಡ್ಬಿಟ್ಟಿರ್ತಾಳೆ, ನೈಟ್ ಹೊತ್ತು ಸ್ವಲ್ಪ ಸ್ವಲ್ಪ ಹೊತ್ತು ಎದ್ದೊಳ್ತಾಳೆ ಅಷ್ಟೇ. ನೋಡಿ, ಬೆಳಗ್ಗೆ ಹೊತ್ತಂತೂ ಎಬ್ಬಿಸಿದ್ರು ಸಹಿತ ಎದ್ದೊಳ್ತಾನೆ ಇಲ್ಲ. ಬಿಸಿಲಿಗೆ ಕಣ್ಬಿಡು ಅಂದರೂ ಸಹಿತ ಕಣ್ಣೇ ಬಿಡ್ತಾನೆ ಇಲ್ಲ. ಹುಟ್ಟಿದ್ದು ತಕ್ಷಣವೇ ಮಕ್ಕಳಿಗೆ ಹಳದಿ ಕಣ್ಣು ಸ್ವಲ್ಪ ಇರುತ್ತೆ ಅಲ್ವಾ, ಅದೆಲ್ಲ ಹೋಗುತ್ತೆ ಅಂತ ನಾವು ಬಿಸಿಲಿಗೆ ಇಟ್ಕೊಂಡಿದ್ದೀವಿ. ಆದರೂ ಸಹಿತ ಎದ್ದೊಳ್ತಾನೆ ಇಲ್ಲ. ನನ್ನ ಹಸ್ಬೆಂಡ್ ಎಷ್ಟೇ ಮಾತಾಡ್ಸಿದ್ರು ಸಹಿತ ಎದ್ದೊಳ್ತಾನೆ ಇಲ್ಲ. ಎಷ್ಟೊಂದು ಕೂಗಾಡ್ತಿದ್ದೀವಿ, ಆದರೂ ಸಹಿತ ಫುಲ್ಲು ಮಲ್ಕೊಂಡ್ಬಿಟ್ಟಿದ್ದಾಳೆ. ಹಾಗೆ ಮಲ್ಕೊಳ್ಳಿ ಬಿಡು ಅಂತ ನಾನು ಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಬಿಸಿಲು ಹೋಯಿತು. ನಮ್ಮನೆ ಹತ್ರ ಸ್ವಲ್ಪ ಬಿಸಿಲು ಬರೋದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಈ ಮನೆ ಸೈಡು ಈ ಕಡೆ ಬಿಸಿಲು ಬರೋದೇ ಇಲ್ಲ, ಅದು ಸ್ವಲ್ಪ ಕಷ್ಟ. ನಾನು ಸಹಿತ ತಲೆ ಸ್ನಾನ ಮಾಡಿದ್ಮೇಲೆ ಬಿಸಿಲಿಗೆ ಬರೋಣ ಅಂದರೆ ಬಿಸಿಲಿಗೆ ಬರೋದೇ ಇಲ್ಲ. ಮತ್ತು ಟೆರೆಸ್ ಮೇಲೆ ಹೋಗೋಣ ಅಂದರೆ ಟೆರೆಸ್ ಮೇಲೂ ಸಹಿತ ಲಾಕ್ ಮಾಡಿರ್ತಾರೆ ಓನರು, ಕೀ ಕೊಡೋದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ನಾನು ಜಾಸ್ತಿ ಬಿಸಿಲಿಗೇನು ಬರೋದಿಲ್ಲ, ಸ್ವಲ್ಪ ಸಾಂಬ್ರಾಣಿ ಹೊಗೆನೇ ಕೊಟ್ಕೊಂಡು ಹಾಗೆ ಮಲ್ಕೊಂಡ್ಬಿಡ್ತೀನಿ. ಪಾಪುಗೂ ಅಷ್ಟೇ ಸಾಂಬ್ರಾಣಿ ಹೊಗೆ ಕೊಟ್ಟು ಹಾಗೆ ಮಲಗಿಸ್ತೀವಿ. ಇವಾಗ ಸ್ವಲ್ಪ ಬಿಸಿಲು ಈ ಕಡೆ ಬಂದಿದೆಯಲ್ವ, ಎಬ್ಬಿಸೋಣ ಅಂತ ಸಹಿತ ಎದ್ದೊಳ್ತಾನೆ ಇರಲಿಲ್ಲ. ಏನು ಮಾಡಿದ್ರು ಸಹಿತ ಹಾಗೆ ಮಲ್ಕೊಳ್ಳಿ ಅಂತ ಮೈ ಹೊಡ್ತಾ ಇದ್ದಾರೆ. ಮೈಯಲ್ಲೆಲ್ಲ ಸ್ನಾನ ಮಾಡಿಸಿದ್ರು ಸಹಿತ ಹೊಸ ಚರ್ಮ ಅದೆಲ್ಲ ಬಿಟ್ಕೊಳ್ಳೋದು ಅದೆಲ್ಲ ಆಗ್ತಾಯಿತ್ತು ಅಲ್ವಾ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಬಿಸಿಲಿಗಿಟ್ಟರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಇದು ಮಾಡಿದ್ದೀವಿ. ಇಲ್ಲಿ ಆವಾಗಲೇ ಹೇಳ್ದಂಗೆ ಚಿಕನ್ ತೊಗೊಂಬಂದಿದ್ದಾರೆ. ಮೊಟ್ಟೆ ಕೋಳಿ ಚಿಕನ್ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ.
ಯಾರು ಬಿಸಾಕ್ಬಿಡ್ತಾನೆ, ಇಲ್ಲೆಲ್ಲ ವೈಟ್ ವೈಟ್ ಇರುತ್ತೆ.
ಎರಡು ಮೊಟ್ಟೆ ನೋಡು, ಅದ್ರ ಸೂಪರ್ ಕೋಳಿ.
ಇಲ್ಲಿ ಸ್ಪ್ಲಾಶ್ ಮಾಡಬೇಕು, ಅದೇನು ಬೇಡ, ಇದು
2 ಇಂಚು.
ಹ್ಞೂ.
ಹ್ಞೂ ಹ್ಞೂ
ಹ್ಞೂ.
ಹಾಕು. ಸ್ವಲ್ಪ ಅಲ್ಲೇ ಐತೆ, ಸ್ವಲ್ಪ ಅಲ್ಲೇ ಐತೆ.
ಹ್ಞೂ.
ಅದೇ ಒಂಚೂರು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಕೂಗ್ಸಿದ್ರೆ.
ಅಮ್ಮ.
ಏನಮ್ಮ? ಅಯ್ಯೋ ಬೇಡ ಮಗಳು, ಇಲ್ಲೆಲ್ಲ ತುಂಬ ಗಲೀಜಾಯ್ತು. 5 ನಿಮಿಷ ಚಿಕನ್ ಸಾಂಬಾರು ರೆಡಿ ಆಗ್ತಿದೆ ಫ್ರೆಂಡ್ಸ್. ಇನ್ನು 5 ನಿಮಿಷ ಬೇಯಕ್ಕಿಡ್ತೀವಿ. ಸ್ವಲ್ಪ ಅದನ್ನು ಕೂಗಿಸಿ ಸ್ವಲ್ಪ ಇದು ರಸಂ ಥರ ಮಾಡಿ ಕುಡಿಯೋಣ ಅಂತ, ಚೆನ್ನಾಗಿರುತ್ತೆ. ಸೂಪ್ ಥರ ಮಾಡಿದರೆ ಸೂಪರಾಗಿರುತ್ತೆ ಅಲ್ವಾ, ಅದಕ್ಕೆ ಮಾಡೋಣ ಅಂತ. ಮನೆ ಫುಲ್ಲು ನೋಡಿ ಮಕ್ಕಳು ಸೌಂಡು ಜಾಸ್ತಿ, ಅದಕ್ಕೆ ವಿಡಿಯೋ ಈ ರೀತಿಯಾಗಿ ಮಾಡಲ್ಲ. ಮಾವಿನಹಣ್ಣು ತಿನ್ನೋಕೆ ಹೋಗ್ತಾ ಇದ್ದಾರೆ. ನಾನಂತೂ ತಿನ್ನೋದಿಲ್ಲ ಮಾವಿನಹಣ್ಣು, ಮ್ಯಾಂಗೋ ಈಗ ತಿನ್ನೋ ಆಗಿಲ್ಲ ಅಲ್ವಾ, ಅದಕ್ಕೆ. ಎಲ್ಲಿ ಊರಿಂದ ತಂದಿದ್ದೆ ಅಲ್ವಾನೆ? ಊರಿಂದ ತೊಗೊಂಬಂದಿರೋದು. ಊರಿಂದ ತಂದರೆ ತುಂಬ ಚೆನ್ನಾಗಿರುತ್ತೆ. ತಿನ್ನೋ ಆಸೆ ಆದರೆ ಇವಾಗ ತಿನ್ನೋಂಗಿಲ್ಲ ಅಲ್ವಾ, ಅದಕ್ಕೆ. ಯಶು ಅವ್ರ ಪಪ್ಪ ಅವರು ಎಲ್ಲ ತಿನ್ಕೋತಾ ಇದ್ದಾರೆ.
ಫೈನಲಿ ಚಿಕನ್ ಸೂಪು ರೆಡಿಯಾಗಿದೆ ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿತ್ತು. ಲಾಸ್ಟಿಗೆ ಕಾಳುಮೆಣಸು ಸಹಿತ ಹಾಕಿದ್ದೆ, ಒಂದು 10 ಕಾಳುಮೆಣಸು ಸಹಿತ ಹಾಕಿದ್ದೆ. ಚೆನ್ನಾಗಿದೆ ಚಿಕನ್ ಸೂಪ್ ಮಾತ್ರ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಸ್ವಲ್ಪ ಮೊಟ್ಟೆ ಬೇಯಿಸಿದ್ದೆ. ಯಶಿಗೆ ಮೊಟ್ಟೆ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನನಗಂತೂ ಮೊಟ್ಟೆ ಇಷ್ಟ ಇಲ್ಲ, ಮೊಟ್ಟೆ ತಿನ್ನಬೇಕು ಅಂತ ಹೇಳ್ತಾರೆ, ಆದರೆ ಮೊಟ್ಟೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಇವಾಗ ಯಶಿಗೆ ಊಟ ಮಾಡಿಸ್ಬೇಕು. ಅವಳು ನೋಡೋಣ ಯಾವ ರೀತಿಯಾಗಿ ತಿಂತಾಳೆ ಅಂತ.
ಓಕೆ ಫ್ರೆಂಡ್ಸ್, ಯಶಿ ಜೊತೆ ನಾನು ಇವಾಗ ಫಸ್ಟು ವ್ಲಾಗನ್ನು ಮಾಡ್ತಾ ಇದ್ದೀನಿ. ಡೆಲಿವರಿ ಆದಮೇಲೆ ಯಶಿಗೆ ಸ್ವಲ್ಪ ಚಿಕನ್ ಪೀಸ್ ತಿನ್ನಿಸ್ತಾ ಇದ್ದೀನಿ. ಅದೇ ಅದೇ ಸ್ವಲ್ಪ ಚಿಕನ್ ಸೂಪು ಮತ್ತು ಚಿಕನ್ ಪೀಸ್ ಜೊತೆ ತಿನ್ನಿಸ್ತಾ ಇದ್ದೀನಿ. ಚಿನ್ನ ಚೆನ್ನಾಗೈತೇನಮ್ಮ? ಯಾರು ಮಾಡಿದ್ದು?
ಅಪ್ಪ.
ಏ ಅವರಪ್ಪ ಎಲ್ಲ ಫ್ರೈ ಮಾಡ್ತಿದ್ರಲ್ವ, ಅದಕ್ಕೆ ಅಪ್ಪ ಮಾಡಿದ್ದು ಅಂತವಳೆ. ಹ್ಞೂ, ಅಪ್ಪ ಮಾಡಿದ್ದಲ್ವ ನಮ್ಮ, ನಾನೇನು ಮಾಡಿಲ್ಲ ಪಾಪ, ಎಲ್ಪ್ ಮಾಡಿದರು. ಇಂಥರೆಲ್ಲ ಎಲ್ಪ್ ಮಾಡ್ತಾರೆ, ನಾನೇನು ಮಾಡಿಲ್ಲ. ಈ ಥರ ಈ ಥರ ಹಾಕೋ ಫ್ರೈ ಮಾಡು ಅಂತ ಹೇಳಿದರೆ ಹಾಕಿ ಫ್ರೈ ಮಾಡಿದ್ರು, ಚೆನ್ನಾಗಿ ಮಾಡಿದ್ದಾರೆ. ಫೈನಲಾಗಿ ವಿಸಿಲು ಸಹಿತ ಬರ್ತಾ ಇದೆ. ಚಿನ್ನಿ ಸೂಪ್ ಕುಡಿತೀಯಾ? ನಾನು ಸೂಪ್ ಕುಡಿದ್ಬಿಟ್ಟೆ ಬಿಸಿ ಬಿಸಿಯಾಗಿ. ಯಶಿಗೆ ತಣ್ಣಗಾದ್ಮೇಲೆ ಕುಡ್ಸೋಣ ಅಂತ. ಯಶಿಗೂ ಅಷ್ಟೇ ಚಿಕನ್ ಸೂಪ್ ಅಂದರೆ ತುಂಬ ಇಷ್ಟ. ಅವಳಿಗೆ ಸಾಂಬಾರಲ್ಲಿ ಯಾವುದೇ ಥರದ ಊಟನ ಜಾಸ್ತಿ ತಿನ್ನೋದಿಲ್ಲ, ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ಚಿಕನ್ ಪೀಸು ಮತ್ತು ಸೂಪ್ ಕುಡಿಸಿದ್ರೆ ಚೆನ್ನಾಗಿ ಕುಡಿತಾಳೆ ಅಂತ ಈ ರೀತಿಯಾಗಿ ತಿನ್ನಿಸ್ತಿದ್ದೀನಿ.
ಫೈನಲಿ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ನಾನಂತೂ ಬಿಸಿ ಬಿಸಿ ಊಟ ತಿನ್ಕೊಂಬಿಟ್ಟೆ. ಅದ್ರ ಜೊತೆ ಮುದ್ದೆ ತಿಂದಿದ್ರೆ ನನಗೆ ಸಮಾಧಾನ ಆಗ್ತಾಯಿತ್ತು. ಮುದ್ದೆ ತಿಂದರೆ ನನಗೆ ಆಗೋದೇ ಇಲ್ಲ. ಚಿಕನ್ ಸಾಂಬಾರಿದ್ದರೆ ಮುದ್ದೆ ಬೇಕೇ ಬೇಕು, ಏನು ಮಾಡೋದಕ್ಕಾಗೋದಿಲ್ಲ. ಈ ಟೈಮಲ್ಲಿ ತಿನ್ನೋ ಹಾಗಿಲ್ಲ ಅಲ್ಲ, ಅದಕ್ಕೋಸ್ಕರನೇ ತಿಂದಿಲ್ಲ. ಹಾಂ ನೋಡಿ ಮಲ್ಕೊಂಡಿದ್ದಾರೆ ಯಶು ಮತ್ತು ಅವ್ರ ಪಪ್ಪ ಇಬ್ಬರು ಸಹಿತ ಮಲ್ಕೊಂಡಿದ್ದಾರೆ. ನಾನು ಸ್ವಲ್ಪ ಪಾಪನ ಮಲಗಿಸ್ಬಿಟ್ಟು, ಅವಳು ಪಾಪು ಮಲಗೋದು 12 ಗಂಟೆ ಮೇಲೆ ಮಲಗ್ತಾಳೆ, ಅದೊಂದೇ ಬಾಧೆ ಅಂತಲೇ ಹೇಳ್ಬೋದು. ಅವಳು ಮಲಗೋವರೆಗೂ ನಾನು ಮಲಗೋ ಹಾಗಿಲ್ಲ. ಅವಳ ಜೊತೆ ಆಟ ಆಡ್ಕೊಂಡು ಆಮೇಲೆ ನಾನು ಸಹಿತ ಮಲ್ಕೋತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ತುಂಬ ಸಿಂಪಲ್ಲಾಗಿತ್ತು. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೈಲಾದಷ್ಟು ವಿಡಿಯೋ ಎಷ್ಟು ಬೇಕೋ ಅಷ್ಟು ಶೂಟ್ ಮಾಡ್ಕೊತಾ ಹೋಗ್ತಾ ಇರ್ತೀನಿ.
ನಿಮ್ಮ ಬೆಂಬಲ ಸಪೋರ್ಟ್ ಯಾವಾಗಲೂ ಸದಾ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ ಫ್ರೆಂಡ್ಸ್. ನಮ್ಮ ನಮ್ಮ ಚಿಕ್ಕ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟು ಸದಾ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇವಾಗಂತೂ ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ. ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಿದ್ದೀರಾ ಅವರೆಲ್ರಿಗೂ ಸಹಿತ ತುಂಬ ತುಂಬ thanks ಅಂತಲೇ ಹೇಳ್ಬೋದು. ಹಾಗೆ ಸಹಿತ ಎಷ್ಟೋ ಜನ ನೋಡ್ತಾ ಇರ್ತೀರಾ, ಲೈಕೇ ಮಾಡೋದಿಲ್ಲ. ನೀವು ಲೈಕಾರು ಮಾಡಿದರೆ ಸ್ವಲ್ಪ ವ್ಯೂಸ್ ಇನ್ನೂ ಜಾಸ್ತಿ ಕೊಡ್ತಾರೆ, ಅದಕ್ಕೋಸ್ಕರನೇ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಯಶು ಪುಟಾಣಿ ಮಲಗಿದ್ದಾಳೆ, ಅವಳಿಗಂತೂ ತುಂಬ ಇಷ್ಟ ಅವ್ರ ಪಪ್ಪ ಕಂಡ್ರೆ. ಅವ್ರ ಪಪ್ಪ ಜೊತೆನೇ ಮಲಗ್ತಾ ಇರ್ತಾಳೆ. ಅವಳಂತೂ ತುಂಬ ಬೇಡ್ತಾಳೆ ಫ್ರೆಂಡ್ಸ್. ಫ್ಯಾನ್ ಬೇರೆ ಹಾಕೋ ಹಾಗಿಲ್ಲ, ಸಣ್ಣ ಪಾಪು ಬೇರೆ ಇರುತ್ತೆ ಅಲ್ವಾ, ಅದಕ್ಕೆ ಫ್ಯಾನ್ ಬೇರೆ ಹಾಕೋ ಹಾಗಿಲ್ಲ. ಟೇಬಲ್ ಫ್ಯಾನ್ ಸೈಡಿಗೆ ಹಾಕೊಂಡ್ಬಿಡ್ತಾರೆ, ನಿಧಾನಕ್ಕೆ ಸೈಡಿಗೆ ಹಾಕೊಳ್ತಾರೆ ನನ್ನ ಹಸ್ಬೆಂಡು. ಇವಾಗ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೇನು ಇಲ್ಲ, ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಾನಿವಾಗ ಕಷ್ಟಪಟ್ಟು ಪಾಪುನ ಮಲಗಿಸಿ ಆಮೇಲೆ ಮಲ್ಕೋಬೇಕಾಗುತ್ತೆ. ಬಾಯ್ ಬಾಯ್.